ಬಾ ಸೀತಾ ಬಾ. ಬೇಟೆಗಾರ ಬೇಟೆಗಾಗಿ ಬಲೆ ಹಾಕಿ ಕುಳಿತಿರಾಗ ಬೇಟೆ ನಾನಾಗೇ ಸಿಕ್ಕು ಬಿದ್ದಿದೆ.
ದೇವೇಂದ್ರ, ಮರ್ಯಾದೆಯಿಂದ ನನಗೆ ಸುಮ್ಮನೆ ದಾರಿ ಬಿಡು ಮೊದಲು ನೀನು.
ನನ್ನ ಬಹುದಿನದ ಬಯಕೆ ನಿನ್ನ ಅಂಗಾಂಗಗಳ ಸೌಂದರ್ಯದ ಸುಖವನ್ನ ತುಂಬಿಯ ಹಾಗೆ ಸವಿಯಬೇಕೆಂದು. ಅದಕ್ಕಾಗಿ ಈ ನಿರ್ಜನ ಪ್ರದೇಶದಲ್ಲಿ ಸ್ವಲ್ಪ ಹೊತ್ತು ನಿನ್ನನ್ನ ಬಾಹು ಬಂಧನದಲ್ಲಿ ಬೀಗಿ ದಪ್ಪಿದ್ರೆ ಮುಗೀತು. ನೀನು ನಿನ್ನ ದಾರಿಗೆ, ನಾನು ನನ್ನ ದಾರಿಗೆ.
ಏ ದೇವೇಂದ್ರ, ಬಾಯಿ ಬಿಗಿ ಹಿಡಿದು ಮಾತಾಡು ನೀನು. ಕಂಡ ಕಣ್ಣವರ ತೋಳಕ್ಕೆ ಬಿದ್ದು ನಲ್ಲಾಡೋಕೆ ಇವಳೇನು ಹೇಸಿ ಹೆಣ್ಣಲ್ಲ ನೋಡು. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ ನಾನು. ನನ್ನ ಬಿಟ್ಟು ದಾರಿ ಬಿಟ್ಟಿದ್ಯಾ ನಿನಗೂ ಕ್ಷೇಮ, ನನಗೂ ಕ್ಷೇಮ.
ಓ ಓ, ನಿನ್ನಂತ ಸುರಸುಂದರಿ ಹೆಣ್ಣನ್ನ ನಾನು ಬಿಟ್ರೆ ನನ್ನ ಮರ್ಯಾದೆಗೆ ಕುಂದು. ಅದಕ್ಕಾಗಿ ನೀನಾಗೇ ಒಲಿದು ಬಂದ್ರೆ ಯಾವುದೇ ಕುಂದಿಲ್ಲ. ಇಲ್ಲಿ ಯಾರ ಸುಳುವೂ ಇಲ್ಲ. ಬೇಗ ಬಾ ಸೋಮನ ಸುಂದರಿ.
ನಾಯಿ ಅಂಥವನೇ, ಕೊರಳಲ್ಲಿ ತಾಳಿ ಇಲ್ದಿದ್ರು ಕಂಡ್ರೆ ಸಾಕು, ಹೆಣ್ಮಕ್ಳು ದಾರಿ ಹಿಡಿದು ಬಂದ್ರೆ ಅಂತ ಮೇಲೆ ಕಾಮದ ಕಣ್ಣು ಹಾಕ್ತಿರಲ್ಲ ನಿಮ್ಮಂಥವ್ರು. ನಿಮ್ಮಂಥ ಹೇಸಿ ಮಾನವರನ್ನ ಕಂಡು ತಲೆ ಬೋಳ್ಸಿ ಸುಣ್ಣದ ನೀರು ಹಾಕಿ ಕತ್ತೆ ಮೇಲೆ ಮೆರವಣಿಗೆ ಮಾಡಬೇಕು ಕಣ, ಕತ್ತೆ ಮೇಲೆ ಮೆರವಣಿಗೆ ಮಾಡಲೇಬೇಕು. ಅಂದಾಗ ಮಾತ್ರ ನಮ್ಮಂಥ ಅವಳಿಯರ ಬಾಳು ಸಾರ್ಥಕವಾಗುತ್ತೆ.
ನಿನ್ನಂತ ನೂರಾರು ನಾರಿಯರು ನನ್ನ ಮಂಚದ ರಾಣಿಯಾಗಿ ಸುಖ ಕೊಟ್ಟು ಹಣ ತೆಗೆದುಕೊಂಡು ಹೋಗುವಾಗ ನೀನೇನೆ ಮಹಾ ಮಹಾ ಅಂದಾಗ ನೀನೆಷ್ಟೇ ಕಿರ್ಚಿದ್ರು ಕರುಣೆ ಕಣ್ಣಿಂದ ಬರಲಾರದು. ಸಮಯ ವ್ಯರ್ಥ ಮಾಡದೆ ನನ್ನ ಒಳಗು.
ಕೈ ಬಿಟ್ಟು ಮಾತಾಡೋ ನರಕದ ಹಂದಿ ಅಂತವನೇ. ಅಕಸ್ಮಾತಾಗಿ ಈ ವಿಷಯ ಏನಾದ್ರೂ ನಮ್ಮ ಮನೆಗೆ ಗೊತ್ತಾಯ್ತು ಅನ್ಕೋ, ನೀನು ಸುಮ್ಮನೆ ಬಿಡೋದಿಲ್ಲ. ನಡ ಬೀದಿಲಿ ಮೈ ಮೇಲೆ ಸೀಮೆಣ್ಣೆ ಸುರಿದು ಸುಟ್ಟು ಹಾಕ್ಬಿಡ್ತಾರೆ. ಜೋಕೆ.
ಬಲ್ಲೆ ಹೆಣ್ಣೆ, ನನ್ನನ್ನೇ ಹಂದಿ ಹಾಗೆ ಸುಡುವಿಯ? ಈ ದೇವೇಂದ್ರ ಎಂತೆಂತವರನ್ನೇ ಸುಟ್ಟು ಭಸ್ಮ ಮಾಡಿರುವಾಗ ಇನ್ನ ನಿನ್ನ ಅಣ್ಣಂದ್ರು ಯಾವ ಲೆಕ್ಕ? ಸುಮ್ಮನೆ ನನ್ನ ಸಮಯ ವ್ಯರ್ಥ ಮಾಡದೆ. ಆ.